HAVERI ಜಿಲ್ಲೆ HIREKERUR ತಾಲೂಕಿನ ದೂದಿಹಳ್ಳಿ ಗ್ರಾಮದ ಬಳಿ ಇರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ವಿದ್ಯಾರ್ಥಿನಿ ಆತ್ಮಹತ್ಯೆಗೆ ಕಾರಣರಾದ ಶಿಕ್ಷಕ ಮತ್ತು ಶಿಕ್ಷಕನ ಪತ್ನಿಯ ಮೇಲೆ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಶ್ರೀರಾಮ್ ಸೇನೆ ಮುಖಂಡ PRAMOD MUTALIK ಒತ್ತಾಯಿಸಿದ್ದಾರೆ. HAVERI ತಾಲೂಕಿನ ದೇವಗಿರಿ ಗ್ರಾಮದ ಬಳಿ ಇರುವ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ್ ದಾನಮ್ಮನವರವರಿಗೆ PRAMOD MUTALIK ಮನವಿ ಸಲ್ಲಿಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಶಾಲೆಯಲ್ಲಿ ವಿದ್ಯಾವಂತೆಯಾಗಿದ್ದ ವಿದ್ಯಾರ್ಥಿನಿ ಅರ್ಚನಾ ತಾನು ಅನುಭವಿಸಿದ ಕಿರುಕುಳ ನೋವನ್ನು ಡೆತ್ ನೋಟ್ನಲ್ಲಿ ಬರೆದಿಟ್ಟಿದ್ದಾಳೆ. ಆದರೆ ಆತ್ಮಹತ್ಯೆಯಾಗಿ ಕೆಲವು ದಿನಗಳ ನಂತರ ಸುಮೋಟೋ ಪ್ರಕರಣ ದಾಖಲಾಗಿದೆ. ಆದರೆ ಈವರೆಗೂ ವಿದ್ಯಾರ್ಥಿನಿ ಸಾವಿಗೆ ಕಾರಣರಾದವರ ಮೇಲೆ ಕ್ರಮ ಆಗಿಲ್ಲ ಮತ್ತು ಅವರ ಬಂಧನ ಆಗಿಲ್ಲ. ಕೂಡಲೇ ಪೊಲೀಸರು ವಿದ್ಯಾರ್ಥಿನಿ ಆತ್ಮಹತ್ಯೆಗೆ ಕಾರಣರಾದ ಶಿಕ್ಷಕ ಮತ್ತು ಆತನ ಪತ್ನಿಯನ್ನು ಬಂಧನ ಮಾಡಬೇಕು. ಸರ್ಕಾರ ವಿದ್ಯಾರ್ಥಿನಿಯ ಕುಟುಂಬದವರಿಗೆ 25 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ. 7ನೇ ತರಗತಿಯಿಂದಲೇ ಮೊರಾರ್ಜಿ ವಸತಿ ಶಾಲೆಗೆ ಸೇರಿದ್ದ ವಿದ್ಯಾರ್ಥಿನಿ ಅರ್ಚನಾ ಶಾಲೆಯಲ್ಲಿ ಓದಿನಲ್ಲಿ ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದಿದ್ದಳು. ಮೇಲಾಗಿ ಶಾಲೆಯ ಶಿಕ್ಷಕನ ಪುತ್ರಿ ಮತ್ತು ಅರ್ಚನಾ ಇಬ್ಬರು ಕ್ಲಾಸ್ಮೇಟ್ ಆಗಿದ್ದರು. ಆದರೆ ಅರ್ಚನಾ ಶಿಕ್ಷಕನ ಪುತ್ರಿಗಿಂತಲೂ ಓದಿನಲ್ಲಿ ಒಂದು ಹೆಜ್ಜೆ ಮುಂದಿದ್ದಳು. ಇದು ಶಾಲೆಯ ಶಿಕ್ಷಕ ಮತ್ತು ಆತನ ಪತ್ನಿಗೆ ಸಹಿಸಲಾರದಂತಾಗಿತ್ತಂತೆ. ಹೀಗಾಗಿ ಅರ್ಚನಾಳನ್ನು ಮನೆಗೆ ಕರೆಯಿಸಿ ಶಿಕ್ಷಕನ ಪತ್ನಿ ಅರ್ಚನಾಳಿಗೆ ಇನ್ನಿಲ್ಲದ ಕಿರುಕುಳ ನೀಡಿದ್ದಳಂತೆ. ಇದನ್ನು ಸಹಿಸಲು ಆಗದ ಅರ್ಚನಾ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಆದರೆ ಅರ್ಚನಾ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡರೂ ಪ್ರಕರಣವನ್ನು ಮುಚ್ಚಿ ಹಾಕುವ ಕೆಲಸ ನಡೆದಿತ್ತು. 10 ದಿನಗಳ ನಂತರ ಸುಮೋಟಿವ್ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ. ಪೊಲೀಸರ ಈ ವರ್ತನೆ ಸರಿಯಲ್ಲ ಎಂದು PRAMOD MUTALIK ಪೊಲೀಸ್ ಇಲಾಖೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಅರ್ಚನಾಳ ಆತ್ಮಹತ್ಯೆಗೆ ಕಾರಣರಾದ ಶಿಕ್ಷಕ ಮತ್ತು ಆತನ ಪತ್ನಿಯನ್ನು ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ.
HIREKERUR ತಾಲೂಕಿನ ಆಲದಕಟ್ಟೆಯ ಅಲ್ಲೊಂದು ದುರ್ಘಟನೆ ನಡೆದಿದೆ. 2ನೇ ತಾರೀಕು ನಡೆದಿದೆ. ಸೊ ಇವತ್ತು ಅವ್ರಿಗೆ ಭೇಟಿಯಾಗಿ ಅವರ ಅಪ್ಪ ಅಮ್ಮ ಅವರಿಗೆಲ್ಲ ಸಮಾಜದವ್ರನ್ನೆಲ್ಲ ಕೂಡಿಸಿ ಎಲ್ಲ ವಿಷಯ ತಿಳಿದಾಗ ಆ ಹುಡುಗಿ 9ನೇ ಕ್ಲಾಸು ದುದ್ಲಿ ಅನ್ನುವಂಥ ಮೊರಾರ್ಜಿ ದೇಸಾಯಿ ಸ್ಕೂಲ್ನಲ್ಲಿ ಓದ್ತಾ ಇದ್ಲು, ಅಲ್ಲೇ ವಸತಿ ಶಾಲೆಯಲ್ಲಿ ಓದ್ತಾ ಇದ್ಲು ಅವಳು. ಸೊ 7ನೇ ಕ್ಲಾಸ್ನಿಂದ ಓದ್ತಾ ಇದ್ದಾರೆ, 7, 8, 9. ಈಗ 7ನೇ ಕ್ಲಾಸ್ನಲ್ಲಿ ಇದ್ದಂಥ ಸಮಯದಲ್ಲೇ ಟಾರ್ಚರ್ ಪ್ರಾರಂಭ ಆಗಿದೆ. ಅಲ್ಲಿ ಒಬ್ಬ ಮುಸ್ಲಿಂ ಶಿಕ್ಷಕ ಮತ್ತು ಅವನ ಹೆಂಡತಿ ಇಬ್ಬರೂ ಸೇರಿ ಅವರ ಮಗಳನ್ನು ಅಲ್ಲೇ ಓದ್ತಾ ಇದ್ದಾಳೆ. ಈ ಅರ್ಚನಾ ಅನ್ನುವಂಥ ಹುಡುಗಿನೂ ಅಲ್ಲೇ ಓದ್ತಾ ಇದ್ಲು. ಸೊ ಅಲ್ಲಿ ಮನೆ ಕರ್ಕೊಂಡು ಹೋಗಿ ನೀನು ಓದಬಾರ್ದು, ಅದು ಮಾಡಬಾರ್ದು, ಇದು ಮಾಡಬಾರ್ದು ಒಂಥರ ಅಶ್ಲೀಲವಾಗಿ ಅಸಭ್ಯವಾಗಿ ಬೈದು ಬಹಳ ಕೆಟ್ಟದಾಗಿ ನಡ್ಕೊಂಡಿದ್ದಾರೆ. ಆಕೆ 7, 8, 9 ಅಂದರೆ 3 ವರ್ಷ ಮಾನಸಿಕವಾಗಿ ಹಿಂಸೆಯನ್ನು ಅನುಭವಿಸಿದಾಳೆ. 7ನೇ ಎತ್ತೆ ಇದ್ದಾಗಲೇ ತಂದೆ ತಾಯಿ ಮುಂದೆ ಹೇಳಿದಾಗ ತಂದೆ ಬಂದು ಅಲ್ಲಿ ಉಮೇಶ್ ಅನ್ನುವಂಥ ಒಬ್ಬ ಶಿಕ್ಷಕರಿಗೆ ಹೀಗೀಗಾಗಿದೆ, ನಮ್ಮ ಮಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ವಿಷಯವನ್ನು ಹೇಳಿದ್ದಾರೆ. ಆದರೆ ಯಾವುದೇ ರೀತಿಯ ಆಕ್ಷನ್ ಆಗಿಲ್ಲ.
ಮತ್ತು ಇವತ್ತು ಅವ್ರ ಮನೆಗೆ ಹೋದಾಗೆ ಸರ್ಟಿಫಿಕೇಟ್ ನೋಡಿದ್ವಿ. ಅವಳು ಜಾನಪದ ಗೀತೆ ಹೇಳ್ತಾ ಇದ್ಲು, ನೃತ್ಯ ಮಾಡ್ತಾ ಇದ್ಲು, ವಾಲಿಬಾಲ್ ಆಟ ಆಡ್ತಾ ಇದ್ಲು, ಎಲ್ಲದರಲ್ಲೂ ಕೂಡ ಸರ್ಟಿಫಿಕೇಟ್ ತಗೊಂಡಿದ್ದಾಳೆ. ನಂಬರ್ ಪ್ರಥಮ ಸ್ಥಾನದಲ್ಲಿರುವಂಥ ಹುಡುಗಿ. ಮತ್ತು ಇಡೀ ಆ ಸ್ಕೂಲಿಗೆ, ಮೊರಾರ್ಜಿ ಸ್ಕೂಲಿಗೆ ನಂಬರ್ 1, ನೈನ್ತ್ ಇದರಲ್ಲಿ ಪ್ರತಿಯೊಂದು ಇದರಲ್ಲೂ ನಂಬರ್ 1 ಸ್ಥಾನಕ್ಕೆ ಬಂದಂಥ ಜಾಣ ಇದ್ದಂಥ ಹುಡುಗಿ ಇವತ್ತು ಆ ಟಾರ್ಚರ್ ಅನುಭವಿಸಿ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ. ಆತ್ಮಹತ್ಯೆಗೆ ಕಾರಣ ಅಲ್ಲಿಯ ಶಿಕ್ಷಕ ರಾಕ್ಷಸ ಅವನು. ಸೊ ಅಲ್ಲಿ ಅವನ ಹೆಂಡತಿ ಮತ್ತು ಅವನ ಆ ಶಿಕ್ಷಕನ ಮೇಲೆ ಇನ್ನೂವರೆಗೆ ಯಾವುದೇ ರೀತಿ 10 ದಿನಗಳ ನಂತರ, ನಾನು ಮಾಧ್ಯಮದವರಿಗೆ ನಿಮಗೆ ನಾವು ಅಭಿನಂದನೆ ಹೇಳ್ತೇನೆ, ನೀವು ಮಾಧ್ಯಮದಲ್ಲಿ ಬಂದ ತಕ್ಷಣನೇ ಆಮೇಲೆ ಇವರು ಎಚ್ಚರಾಗ್ತಾರೆ, ಆಮೇಲೆ ಸೋಮೋಟಿವ್ ಕೇಸ್ ಹಾಕ್ತಾರೆ 10 ದಿನದ ನಂತರ. ಅಂದ್ರೆ 10 ದಿನ ಏನು ಕತ್ತೆ ಕಾಯ್ದ್ರ, ನಿದ್ದೆ ಮಾಡಿದ್ರ? ಏನು ಹುಡುಗಿ ಸಾವಂದ್ರೆ ಏನು ಅದಕ್ಕೇನು ಬೆಲೆ ಇಲ್ವಾ? ನಿಮ್ಮ ಮನೆಯಲ್ಲೇ ಈ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ ನಾ ಹೇಳ್ತೇನೆ, ನಿಮ್ಮ ಮನೆಯಲ್ಲೇ ಈ ರೀತಿ ನಿಮ್ಮ ಮಗಳಿದ್ದು ಏನೋ ಆಗಿದ್ರೆ ಹೀಗೆ ಇರ್ತಿದ್ರ ನೀವು? ಸೊ ಎಷ್ಟು ವ್ಯವಸ್ಥೆ, ಅದು ದುರವಸ್ಥೆ ಇದು. ಸೊ ಇದನ್ನ ಸಹನೆ ಮಾಡುವಂತಹದ್ದು ಸರಿಯಲ್ಲ ಇದು. ನಾವು ಹೇಳೋದು ಇನ್ನೂವರೆಗೆ ಅವರನ್ನು ಬಂಧನ ಮಾಡಿಲ್ಲ, ಸಸ್ಪೆಂಡ್ ಮಾಡಿ ಮನೆ ಕಳಿಸ್ರಿ ಅವ್ರನ್ನ, ಎನ್ಕ್ವೈರಿ ಮಾಡಿ ಅವರು. ಇನ್ನೂ ಸಾಕಷ್ಟು ರೀತಿ ಈ ರೀತಿ ಟಾರ್ಚರ್ ಮಾಡ್ತಾ ಇದ್ದಾನೆ ಶಿಕ್ಷಕ ಅಲ್ಲ, ರಾಕ್ಷಸ ಅವನು. ಸೊ ಅವನಿಗೆ ಯಾವುದೇ ರೀತಿ ಇನ್ನೂವರೆಗೆ ಕ್ರಮ ಇಲ್ಲ. ಸೋಮೋಟಿ ಹಾಕೊಂಡಿದ್ದಾರೆ, ಎನ್ಕ್ವೈರಿ ಆಗ್ತಾ ಇದೆ ಅಂತ. ಏನು ಎನ್ಕ್ವೈರಿ ಮಾಡೋದು? ಆಕೆ ಡೆತ್ ನೋಟ್ದೊಳಗೆ ಬರ್ದಿದ್ದಾಳೆ, ಇಲ್ಲಿ ಕ್ಲಿಯರ್ ಆಗಿ ಬರ್ದಿದ್ದಾಳೆ. ಸೊ ಆ ಡೆತ್ ನೋಡೆ ಸಾಕ್ಷಿ ಸಾಲುದಿಲ್ವಾ ನಿಮಗೆ? ಯಾಕೆ ಬರಿತಾಳ ಅವಳು? ಸಾವಿನ ಹಿನ್ನೆಲೆಯಲ್ಲಿ ಬರಿಬೇಕಾದ್ರೆ ಸತ್ಯನೇ ಬರೀತಾರೆ, ಸುಮ್ಮನೆ ಯಾರ ದ್ವೇಷ ಇರುವುದಿಲ್ಲ. ನಾನು ಹೇಳೋದು ಇದನ್ನ ಬಹಳ ಗಂಭೀರವಾಗಿ ತಗೊಳ್ಬೇಕು. ನಾವು ಈಗಾಗಲೇ DC ಅವರಿಗೆ ಇದ್ರ ಸಂಬಂಧಪಟ್ಟಾಗಿ ಮನವಿಯನ್ನು ಕೊಟ್ಟಿದ್ದೀವಿ. ಅಷ್ಟೇ ಅಲ್ಲ, ಬಡ ಮನೆತನ, ಎರಡೇ ಹೆಣ್ಣು ಮಕ್ಕಳು, ಒಂದು ದೊಡ್ಡವಳು ಕಾಲೇಜಿಗೆ ಹೋಗ್ತಾ ಇದ್ದಾಳೆ, ಕೂಲಿ ಕೆಲಸ ಮಾಡುವಂಥ ತಂದೆ ತಾಯಿ, ಮನೆ ಒಂದೇ ಅವ್ರದ್ದು ಆಸ್ತಿ ಇದೆ, ಇದು ಯಾವುದೇ ಬೇರೆ ಆಸ್ತಿ ಇಲ್ಲ. ಹಾಗಾಗಿ ಸರ್ಕಾರ ಅವರಿಗೆ 25 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು. ನೀವು ಕೋಟಿಗಟ್ಟಲೆ ತಿಂತಾ ಇದ್ರಿ, ಬಡ ಹೆಣ್ಣು ಮಕ್ಕಳು, ವಾಲ್ಮೀಕಿ ಜನಾಂಗದವಳು, ವಾಲ್ಮೀಕಿ ಲೂಟಿ ಮಾಡಿದಾರೆ ನೀವು. 187 ಕೋಟಿ ರೂಪಾಯಿ ಲೂಟಿ ಮಾಡಿದಿರಿ. ಇಲ್ಲಿ 25 ಲಕ್ಷ ರೂಪಾಯಿ ಈ ಮನೆ ಕೊಡಿ. ನಿಮಗೆ ನಾಚಿಕೆ, ಮಾನ, ಮರ್ಯಾದೆ, ಬಡವರ ಬಗ್ಗೆ, ಹಿಂದುಳಿದವರ ಬಗ್ಗೆ ಏನಾದ್ರೂ ಕಾಳಜಿ ಇದ್ರೆ ಕೊಡಿ 25 ಲಕ್ಷ ರೂಪಾಯಿ ತಲುಪಿಸಿ. ನಿಮ್ಮ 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 ಗೊತ್ತಾಗತ್ತೆ ಇಲ್ಲಾದ್ರೆ. ಸೊ ಈ ರೀತಿಯ ನಮ್ಮ ಬೇಡಿಕೆಯನ್ನಿಟ್ಟುಕೊಂಡು ನಾವು DC ಅವರಿಗೆ ಮನವಿಯನ್ನು ಕೊಟ್ಟಿದ್ವಿ. ಇದು ಒಂದು. ಬಂದ ತಕ್ಷಣನೇ ಆಮೇಲೆ ಇವರು ಎಚ್ಚರಾಗ್ತಾರೆ, ಆಮೇಲೆ ಸೋಮೋಟಿವ್ ಕೇಸ್ ಹಾಕ್ತಾರೆ 10 ದಿನದ ನಂತರ. ಅಂದ್ರೆ 10 ದಿನ ಏನ್ ಕತ್ತೆ ಕಾಯ್ದ್ರ, ನಿದ್ದೆ ಮಾಡಿದ್ರ? ಏನು ಹುಡುಗಿ ಸಾವಂದ್ರೆ ಏನು ಅದಕ್ಕೇನು ಬೆಲೆ ಇಲ್ವಾ? ನಿಮ್ಮ ಮನೆಯಲ್ಲೇ ಈ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ ನಾ ಹೇಳ್ತೇನೆ, ನಿಮ್ಮ ಮನೆಯಲ್ಲೇ ಈ ರೀತಿ ನಿಮ್ಮ ಮಗಳಿದ್ದು ಏನೋ ಆಗಿದ್ರೆ ಹೀಗೆ ಇರ್ತಿದ್ರ ನೀವು? ಸೊ ಎಷ್ಟು ವ್ಯವಸ್ಥೆ, ಅದು ದುರವಸ್ಥೆ ಇದು. ಸೊ ಇದನ್ನ ಸಹನೆ ಮಾಡುವಂತಹದ್ದು ಸರಿಯಲ್ಲ. ಇದು ನಾವು ಹೇಳೋದು, ಇನ್ನೂವರೆಗೆ ಅವರನ್ನು ಬಂಧನ ಮಾಡಿಲ್ಲ, ಸಸ್ಪೆಂಡ್ ಮಾಡಿ ಮನೆ ಕಳಿಸ್ರಿ ಅವ್ರನ್ನ, ಎನ್ಕ್ವೈರಿ ಮಾಡಿ ಅವರು. ಇನ್ನೂ ಸಾಕಷ್ಟು ರೀತಿ ಈ ರೀತಿ ಟಾರ್ಚರ್ ಮಾಡ್ತಾ ಇದ್ದಾನೆ ಶಿಕ್ಷಕ ಅಲ್ಲ, ರಾಕ್ಷಸ ಅವನು. ಸೊ ಅವನಿಗೆ ಯಾವುದೇ ರೀತಿ ಇನ್ನೂವರೆಗೆ ಕ್ರಮ ಇಲ್ಲ. ಸೋಮೋಟಿ ಹಾಕೊಂಡಿದ್ದಾರೆ, ಎನ್ಕ್ವೈರಿ ಆಗ್ತಾ ಇದೆ ಅಂತ. ಏನು ಎನ್ಕ್ವೈರಿ ಮಾಡೋದು? ಆಕೆ ಡೆತ್ ನೋಟ್ದೊಳಗೆ ಬರ್ದಿದ್ದಾಳೆ, ಇಲ್ಲಿ ಕ್ಲಿಯರ್ ಆಗಿ ಬರ್ದಿದ್ದಾಳೆ. ಸೊ ಆ ಡೆತ್ ನೋಡೆ ಸಾಕ್ಷಿ ಸಾಲುದಿಲ್ವಾ ನಿಮಗೆ? ಯಾಕೆ ಬರಿತಾಳ ಅವಳು? ಸಾವಿನ ಹಿನ್ನೆಲೆಯಲ್ಲಿ ಬರಿಬೇಕಾದ್ರೆ ಸತ್ಯನೇ ಬರೀತಾರೆ, ಸುಮ್ಮನೆ ಯಾರ ದ್ವೇಷ ಇರುವುದಿಲ್ಲ. ನಾನು ಹೇಳೋದು ಇದನ್ನ ಬಹಳ ಗಂಭೀರವಾಗಿ ತಗೊಳ್ಬೇಕು. ನಾವು ಈಗಾಗಲೇ DC ಅವರಿಗೆ ಇದ್ರ ಸಂಬಂಧಪಟ್ಟಾಗಿ ಮನವಿಯನ್ನು ಕೊಟ್ಟಿದ್ದೀವಿ. ಅಷ್ಟೇ ಅಲ್ಲ, ಬಡ ಮನೆತನ, ಎರಡೇ ಹೆಣ್ಣು ಮಕ್ಕಳು, ಒಂದು ದೊಡ್ಡವಳು ಕಾಲೇಜಿಗೆ ಹೋಗ್ತಾ ಇದ್ದಾಳೆ, ಕೂಲಿ ಕೆಲಸ ಮಾಡುವಂಥ ತಂದೆ ತಾಯಿ, ಮನೆ ಒಂದೇ ಅವ್ರದ್ದು ಆಸ್ತಿ ಇದೆ, ಇದು ಯಾವುದೇ ಬೇರೆ ಆಸ್ತಿ ಇಲ್ಲ. ಹಾಗಾಗಿ ಸರ್ಕಾರ ಅವರಿಗೆ 25 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು. ನೀವು ಕೋಟಿಗಟ್ಟಲೆ ತಿಂತಾ ಇದ್ರಿ, ಬಡ ಹೆಣ್ಣು ಮಕ್ಕಳು, ವಾಲ್ಮೀಕಿ ಜನಾಂಗದವಳು, ವಾಲ್ಮೀಕಿ ಲೂಟಿ ಮಾಡಿದರೆ ನೀವು 187 ಕೋಟಿ ರೂಪಾಯಿ ಲೂಟಿ ಮಾಡಿದಿರಿ. ಇಲ್ಲಿ 25 ಲಕ್ಷ ರೂಪಾಯಿ ಈ ಮನೆ ಕೊಡಿ. ನಿಮಗೆ ನಾಚಿಕೆ, ಮಾನ, ಮರ್ಯಾದೆ, ಬಡವರ ಬಗ್ಗೆ, ಹಿಂದುಳಿದವರ ಬಗ್ಗೆ ಏನಾದ್ರೂ ಕಾಳಜಿ ಇದ್ರೆ ಕೊಡಿ 25 ಲಕ್ಷ ರೂಪಾಯಿ ತಲುಪಿಸಿ. ನಿಮ್ಮ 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 ಗೊತ್ತಾಗತ್ತೆ ಇಲ್ಲಾಂದ್ರೆ. ಸೊ ಈ ರೀತಿಯ ನಮ್ಮ ಬೇಡಿಕೆಯನ್ನಿಟ್ಟುಕೊಂಡು ನಾವು DC ಅವರಿಗೆ ಮನವಿಯನ್ನು ಕೊಟ್ಟಿದ್ವಿ. ಇದು ಒಂದು.